ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025 ಮೇ 18ನೇ ತಾರೀಕಿನಿಂದ ರಾಹು ಕೇತು ತಮ್ಮ ಸ್ಥಾನಗಳನ್ನು ಬದಲಾವಣೆ ಮಾಡಿಕೊಳ್ತಾ ಇದ್ದಾರೆ. ಇಷ್ಟು ದಿನ ರಾಹು ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ರು. ಇನ್ನು ಮುಂದಕ್ಕೆ ಅಂದರೆ 2025 ಮೇ 18ನೇ ತಾರೀಕಿನಿಂದ ರಾಹು ಕುಂಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಕೇತು ಸಿಂಹ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಏನು ಈ ಕೇತು ಮತ್ತು ರಾಹು ಸ್ಥಾನ ಪಲಟ ಆಗ್ತಾ ಇದೆ, ಈ ಸ್ಥಾನ ಪಲಟದಿಂದ ಮಕರ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಸ್ನೇಹಿತರೆ, ಸಾಮಾನ್ಯವಾಗಿ ನೋಡಿ, ಇಲ್ಲಿ ನಮಗೆ ಮಕರ ರಾಶಿಯವರಿಗೆ ರಾಹು ದ್ವಿತೀಯ ಸ್ಥಾನದಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ ಮೇ 18ನೇ ತಾರೀಕಿನಿಂದ. ಹಾಗೆ ಕೇತು ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ನೋಡಿ, ಮೊದಲು ದ್ವಿತೀಯ ಸ್ಥಾನ ಅಂತಂದರೆ ಏನು ಅಂತ ತಿಳ್ಕೋಬೇಕು. ದ್ವಿತೀಯ ಸ್ಥಾನ ಅಂದರೆ ಏನು? ಕುಟುಂಬ, ಆರ್ಥಿಕ ವಿಚಾರ ಆಗಿರಬಹುದು, ನಮ್ಮ ಮುಖದ ಛಾಯೆ ಯಾವ ಥರ ಇರುತ್ತೆ, ನಮ್ಮ ಫ್ಯಾಮಿಲಿ ವರ್ಗದವರು ಅಂದರೆ ಕುಟುಂಬ ವರ್ಗದವರು ಅವರ ಆರ್ಥಿಕ ಸ್ಥಿತಿಗತಿಗಳು ಯಾವ ಥರ ಇರುತ್ತೆ, ನಾವು ಮಾತನಾಡ್ತಕ್ಕಂತಹ ಶೈಲಿ ಯಾವ ಥರ ಇರುತ್ತೆ ಇತರರ ಜೊತೆಗೆ, ನಾವು ಊಟ ಮಾಡುವ ಪದ್ಧತಿ ಯಾವ ಥರ ಇರುತ್ತೆ, ಮತ್ತು ನಮ್ಮ ನಾಲಿಗೆ, ಇದೆಲ್ಲನೂ ಕೂಡ ದ್ವಿತೀಯ ಸ್ಥಾನ ಸೂಚನೆ ಮಾಡುತ್ತೆ. ಅಷ್ಟಮ ಸ್ಥಾನ ಅಂತಂದರೆ ನಮ್ಮ ಒಂದು ಆಕಸ್ಮಿಕವಾಗಿ ನಡೀತಕ್ಕಂತಹ ಘಟನೆಗಳು, ಅದು ಆಕ್ಸಿಡೆಂಟ್ ಆಗಿರ್ಬೋದು, ಒಳ್ಳೆಯದಾಗಿರ್ಬೋದು, ಅಥವಾ ಈ ಒಂದು ವಾರಸತ್ವ ಆಸ್ತಿ ವಿಚಾರದಲ್ಲಿ ಏನಾದರೂ ನಾವು ನೋಡಬೇಕು ಅಂದರೆ ಅಷ್ಟಮ ಸ್ಥಾನವನ್ನು ನೋಡ್ತೀವಿ. ಮತ್ತು ಪ್ರೈವೇಟ್ ಪಾರ್ಟ್, ನಾವೇನು ಪ್ರೈವೇಟ್ ಪಾರ್ಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಾಯಿಲೆಗಳು ಏನಾದರೂ ಇದೆಯೇ, ಬರ್ತಾ ಇದೆಯಾ ಅಥವಾ ಇದೆಯಾ ಅಂತ ನೋಡೋದೇ ಆದರೆ ಅದನ್ನು ಅಷ್ಟಮ ಸ್ಥಾನ ಅಂತ ನಾವು ಅಷ್ಟಮ ಸ್ಥಾನದಿಂದ ನಾವು ನೋಡ್ತೀವಿ. ಸೊ ಈ ಥರ ಒಂದು ಸ್ಥಾನಗಳಲ್ಲಿ ರಾಹು ಮತ್ತು ಕೇತುವಿನಂಥ ಗ್ರಹಗಳು ಬಂದಾಗ ಮಕರ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಇದೆ ಅಂತ ನೋಡೋಣ. ನೋಡಿ, ಈ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ರಾಹು ನಿಮಗೆ ಏನು ಮಾಡ್ತಾರೆ ಅಂತಂದರೆ, ಇನ್ನು ಮುಂದಕ್ಕೆ ಸ್ವಲ್ಪ ಸುಳ್ಳು ಹೇಳೋ ಥರ ಮಾಡ್ತಾರೆ. ಜಾಸ್ತಿ ಸುಳ್ಳು ಹೇಳಬೇಕಾಗಿರೋ ಪರಿಸ್ಥಿತಿ ತಗೊಂಬಂದು ಇಡ್ತಾರೆ ಅಲ್ಲಿ. ಅಂದರೆ ಈಗ ನೀವು ಯಾರಿಗೋ ಒಂದು ನೀವು ಯಾರ ಹತ್ರನೂ ಸಾಲ ತೊಗೊಂಡಿರ್ತೀರ. ಸೊ ಆ ಸಾಲ ತೀರಿಸ್ಬೇಕಾದ್ರೆ ನಿಮ್ಮ ಹತ್ರ ಹಣ ಇರೋದಿಲ್ಲ, ಸುಳ್ಳು ಹೇಳಬೇಕಾಗಿರೋ ಪರಿಸ್ಥಿತಿ. ಇಲ್ಲ, ಅದೇನೋ ಆಗ್ಬಿಟ್ಟಿದೆ, ನಾಳೆ ಜಮೀನು ಮಾರ್ತಾ ಇದ್ದೀನಿ ಅಥವಾ ನಾಳೆ ಏನೋ ಲೋನ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ, ಈ ಥರ ಸುಳ್ಳು ಹೇಳ್ಕೊತ ಮುಂದಕ್ಕೆ ಹೋಗ್ತಾ ಇರಬೇಕಾಗಿರೋ ಪರಿಸ್ಥಿತಿ ಒಂದು ನಿರ್ಮಾಣ ಮಾಡ್ಕೊತ ಹೋಗ್ತಾರೆ ದ್ವಿತೀಯ ಸ್ಥಾನದಲ್ಲಿರ್ತಕ್ಕಂತಹ ರಾಹು. ಮತ್ತು ಕುಟುಂಬದಲ್ಲಿ ಆಗಿಂದಾಗೆ ಕಲಹಗಳು ಕೂಡ ಉಂಟಾಗ್ತಾ ಹೋಗುತ್ತೆ. ಯಾಕೆ ಕಲಹಗಳು ಉಂಟಾಗ್ತಾ ಹೋಗುತ್ತೆ? ನೀವು ಮಾತನಾಡುವ ಒಂದು ಶೈಲಿ ಆ ಥರ ಇರುತ್ತೆ. ಸಡನ್ನಾಗಿ ಏನಾದರೂ ಒಂದು ಅಂದ್ಬಿಡೋದು, ಆವಾಗ ಕುಟುಂಬದ ವ್ಯಕ್ತಿಗಳ ಜೊತೆ ಸ್ವಲ್ಪ ವಾಗ್ವಾದ ನಡೀತಕ್ಕಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ಊಟದ ವಿಚಾರದಲ್ಲೂ ಕೂಡ ತುಂಬ ಜಾಗೃತಿಯಾಗಿರಬೇಕು.
ಎಲ್ಲಂದ್ರಲ್ಲಿ ಊಟ ಮಾಡೋದು, ಇದನ್ನೆಲ್ಲನೂ ಕೂಡ ಅವಾಯ್ಡ್ ಮಾಡಬೇಕಾಗಿರುತ್ತೆ. ಮತ್ತು ಈ ಸಮಯದಲ್ಲಿ ಮಕರ ರಾಶಿಯವರು ಏನನ್ಸುತ್ತೆ ಅಂದರೆ, ಟೈಮ್ ಟು ಟೈಮ್ ಊಟ ಮಾಡೋಕ್ಕಾಗಲ್ಲ. ಯಾವಾಗಲೂ ಮಧ್ಯರಾತ್ರಿ 11 ಗಂಟೆಗೋ 12 ಗಂಟೆಗೋ ಊಟ ಮಾಡುವ ಸ್ಥಿತಿಗತಿಗಳು ಕೂಡ ಬರ್ತಾ ಇರುತ್ತೆ. ಮತ್ತು ಬೇಗ ಎಮೋಷನಲ್ ಆಗ್ತೀರಾ. ಎಮೋಷನಲ್ ಅಂದರೆ ದುಃಖಕ್ಕೆ ಒಳಗಾಗ್ತಾ ಹೋಗ್ತೀರಾ. ಭಾವೋದ್ವೇಗ ಅಂದರೆ ಇಲ್ಲೇನಾಗ್ಬಿಡುತ್ತೆ ಅಂದರೆ ಮಾನಸಿಕವಾಗಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ಗೊತ್ತಿಲ್ಲದಂತೆಯೇ ಒಂದು ದುಃಖ ಅನ್ನೋದು ಬಂದ್ಬಿಡುತ್ತೆ ಮನಸ್ಸಿನಲ್ಲಿ, ಆ ಥರ ನಿಮಗೆ ಬರ್ತಾ ಹೋಗುತ್ತೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂದರೆ ಹಲ್ಲು ನೋವು ಆಗಿರಬಹುದು, ಅಥವಾ ನಾಲಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಏನಾದರೂ ಎಕ್ಸ್ಟ್ರಾ ಫೀಟ್ ಆಗೋದು, ಈ ಥರ ಒಂದು ಸಿಚುಯೇಷನ್ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದೆಲ್ಲ ನಡೀತಾ ಇರುತ್ತೆ. ದ್ವಿತೀಯ ಸ್ಥಾನದಲ್ಲಿ ರಾಹುವಿನ ಸಂಚಾರ ಏನು ನಡೀತಾ ಇದೆ, ಇದೆಲ್ಲ ನಡೀತಾ ಇರುತ್ತೆ. ಈ ಒಂದು ಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಕೂಡ ಈ ಸಮಯದಲ್ಲಿ ಇರುತ್ತೆ. ಅಂದರೆ ಸಾಲ ಮಾಡೋದು, ಏನಾದರೂ ಮಾಡಿ ಯಾರ ಹತ್ರನಾದರೂ ಒಂದು ಸ್ವಲ್ಪ ಸುಳ್ಳು ಹೇಳಿಬಿಟ್ಟು ಆದ್ರೂ ಸಾಲ ಮಾಡಬೇಕಾ ಅಂತಕ್ಕಂತಹ ಒಂದು ಭಾವನೆ ಇಲ್ಲಿ ಬರ್ತಾ ಹೋಗುತ್ತೆ. ಅಥವಾ ಸುಳ್ಳು ಹೇಳಿಬಿಟ್ಟು ತಪ್ಪಿಸ್ಕೊಂಬೇಡ ಅಂತಕ್ಕಂತಹ ಒಂದು ಭಾವನೆ ನಿಮಗೆ ಈ ಸಮಯದಲ್ಲಿ ಬರ್ತಾ ಹೋಗುತ್ತೆ. ನೋಡಿ, ಇದರ ಜೊತೆ ದಶಾಭುಕ್ತಿ ತುಂಬ ಮುಖ್ಯವಾಗಿರುತ್ತೆ ಸ್ನೇಹಿತರೆ. ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸಮಯದಲ್ಲಿ ಯಾರಿಗಾದರೂ ರಾಹು ದಶೆ ಗುರು ಭಕ್ತಿ ಅಥವಾ ಗುರು ದಶೆ ರಾಹು ಭುಕ್ತಿ ಅಥವಾ ರಾಹು ಭುಕ್ತಿ ಅಥವಾ ಕೇತು ಭುಕ್ತಿ ನಡೀತಾ ಇದ್ದರೆ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ದಿನಗಳು ಇದಾಗಿರುತ್ತೆ ಅಂತಲೇ ಹೇಳಬಹುದು. ಆಮೇಲೆ ನಿಮ್ಮ ಒಂದು ಮುಖದ ಛಾಯೆ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಪಿಂಪಲ್ಸ್ ಆಗೋದು ಈ ಥರ ಹೆಚ್ಚಾಗಿ ನಿಮಗೆ ಆಗ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಅಷ್ಟಮ ಸ್ಥಾನದಲ್ಲಿರ್ತಕ್ಕಂತಹ ಕೇತುವಿನಿಂದ ನೋಡಿ, ಸಾಂಸಾರಿಕ ವಿಚಾರದಲ್ಲಿ ಸ್ವಲ್ಪ ಗಲಾಟೆ ಗದ್ದಲಗಳು ನಡೀತಕ್ಕಂಥದ್ದು, ಗಂಡನ ಜೊತೆ ಅಥವಾ ಪತ್ನಿ ಜೊತೆ, ನಿಮ್ಮ ಹೆಂಡತಿಯ ಜೊತೆ ಸ್ವಲ್ಪ ಜಗಳ ಆಗಿಂದಾಗೆ ಆಗ್ತಕ್ಕಂತಹ ಸಾಧ್ಯತೆ, ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅನಾರೋಗ್ಯ ಸಿಗ್ತಾ, ಅಂದರೆ ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ವಲ್ಪ ಅಲರ್ಜಿ ಉಂಟಾಗ್ತಕ್ಕಂಥದ್ದು, ಮತ್ತು ಈ ಮೂತ್ರ ವಿಸರ್ಜನೆಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರಗಳಲ್ಲಿ ಅಲ್ಲಿ ಇನ್ಫೆಕ್ಷನ್ ಥರ ಆಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇರುತ್ತೆ. ಆಮೇಲೆ ಹೊಟ್ಟೆಗೆ ನೋವು, ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ನೋವಾಗಿರ್ಬೋದು, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಈ ಥರ ಒಂದು ಸ್ಥಿತಿಗತಿಗಳು ಹೆಚ್ಚಾಗಿ ನಿಮಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ರಾಹು ಕೇತುವಿನಿಂದ ಮಕರ ರಾಶಿಯವರಿಗೆ ಸ್ವಲ್ಪ ಅನಾನುಕೂಲತೆ ಅಂತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದರೆ ಇಲ್ಲೊಂದು ವಿಷಯವನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಒಂದು, ಈ ನಾವು ಈಗ ರಾಹು ಕೇತುವಿನಿಂದ ಈ ಥರ ಆಗುತ್ತೆ ಅಂತ ನಾವು ಹೇಳಿರ್ಬೋದು, ಆದರೆ ಅಲ್ಲಿ ನಿಮ್ಮ ಒಂದು ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದರೆ ಇವೆಲ್ಲನೂ ಕೂಡ ಆದಷ್ಟು ಕಂಟ್ರೋಲ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ನಿಮಗೆ ದ್ವಿತೀಯಾಧಿಪತಿ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಶನಿ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಹಣಕ್ಕೆ ಅಥವಾ ನಿಮ್ಮ ಒಂದು ಸ್ವಯಂಕೃತ ಏನು ಎಫರ್ಟ್ ಹಾಕಬೇಕೋ ಅದನ್ನು ಹಾಕ್ತಾ ಇರ್ತೀರಾ ಅಂತಲೇ ಹೇಳ್ಬೋದು. ಅಂದರೆ ಸಮಯಕ್ಕೆ ಸರಿಯಾಗಿ ಏನಾದರೂ ಹಣಕಾಸಿನ ವಿಚಾರದಲ್ಲಿ ಒಳ್ಳೆಯ ಒಂದು ಘಟನೆಗಳು ನಡೀತಕ್ಕಂಥದ್ದು, ಈ ಥರ ಒಂದದ್ದು. ಆಮೇಲೆ ಸ್ವಯಂಕೃತವಾಗಿ ನೀವೇ ಕಷ್ಟಪಟ್ಬಿಟ್ಟು ಎಫರ್ಟ್ ಹಾಕ್ಬಿಟ್ಟು ಏನಾದರೂ ಮಾಡಬೇಕು ಅಂತಕ್ಕಂತಹ ಛಲವನ್ನು ಉಟ್ಕೊಳ್ತಕ್ಕಂಥದ್ದು, ಈ ಥರ ಒಂದು ಸ್ಥಿತಿಗತಿಗಳು ಕಾಣ್ತಾ ಇರುತ್ತೆ. ಇದು ಡಿಪೆಂಡ್ಸ್ ಆನ್ ನಿಮ್ಮ ದಶಾಭುಕ್ತಿ ಮತ್ತು ಅಷ್ಟಕವರ್ಗ ಬಿಂದುಗಳು. ಶನಿ ತೃತೀಯ ಭಾವದಲ್ಲಿ, ಈಗ ಮಕರ ರಾಶಿಯವರಿಗೆ ತೃತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಬಟ್ ಅಲ್ಲಿ ಅಷ್ಟಕವರ್ಗ ಬಿಂದುಗಳನ್ನು ಎಷ್ಟು ಕೊಟ್ಟಿದ್ದಾರೆ ಅವರು ಅನ್ನೋದು ತುಂಬ ನಾವು ನೋಡ್ಕೊತಾ ಹೋದರೆ, ಅಲ್ಲಿ ಡೀಪಾಗಿ ನೋಡ್ಕೊತಾ ಹೋದರೆ ಗೊತ್ತಾಗ್ತಾ ಹೋಗುತ್ತೆ. ಅಲ್ಲಿ ಅಷ್ಟಕವರ್ಗ ಶನಿ ಫೇಲ್ ಆಗಿದ್ದಾರೆ, ಇಲ್ಲಿ ರಾಹು ಕೂಡ ದ್ವಿತೀಯ ಸ್ಥಾನದಲ್ಲಿ, ಆಮೇಲೆ ಆರನೇ ಮನೇಲಿ ಬೇರೆ ಗುರು ಬಂದಿದ್ದಾರೆ, ಅಷ್ಟಮ ಸ್ಥಾನದಲ್ಲಿ ಕೇತು, ದಶಾಭುಕ್ತಿ ಚೆನ್ನಾಗಿಲ್ಲ ಅಂತಂದರೆ ಸ್ವಲ್ಪ ಕಷ್ಟಕರ ದಿನಗಳನ್ನು ಮಕರ ರಾಶಿಯವರು ಅನುಭವಿಸಲೇಬೇಕಾಗಿರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಜಾಗ್ರತೆ ಆಗಿರಬೇಕು, ಮಾತನಾಡುವ ವಿಚಾರದಲ್ಲಿ ಜಾಗ್ರತೆ ಆಗಿರಬೇಕು, ಶ್ಯೂರಿಟಿ ಸಂತಕ ಈ ಥರ ಎಲ್ಲ ಹಾಕೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಜಗಳ ಮಾಡ್ತಕ್ಕಂತಹ ಸನ್ನಿವೇಶ ಬಂದಾಗ ಸ್ವಲ್ಪ ಸಮಾಧಾನವಾಗಿ ಇರೋದಕ್ಕೆ ಪ್ರಯತ್ನ ಪಡಬೇಕಾಗಿರುತ್ತೆ. ಇಲ್ಲ ಅಂದರೆ ಸ್ವಲ್ಪ ಅದು ತುಂಬ ವಿಕೋಪಕ್ಕೆ ಹೋಗ್ತಕ್ಕಂತಹ ಒಂದು ಸಾಧ್ಯತೆಗಳು ಕೂಡ ಮಕರ ರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಮಕರ ರಾಶಿಯವರು ಏನು ಮಾಡಬೇಕಂದ್ರೆ ಕರಿ ಉದ್ದಿನಬೇಳೆ ಮತ್ತು ಹುರುಳಿಕಾಳು ಮತ್ತು ಕಡಲೆ ಈ ಮೂರನ್ನು ಮಿಕ್ಸ್ ಮಾಡಿ ಒಂದು ಕಾಲ್ಗೆ ಒಂದು 100 ಗ್ರಾಮು 100 ಗ್ರಾಮು 100 ಗ್ರಾಮು ನೀರಲ್ಲಿ ಸಾಯಂಕಾಲದ ಹೊತ್ತು ನೆನೆ ಹಾಕಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಕುಲದೇವತಾ ಇಷ್ಟದೇವತಾ ಆರಾಧನೆ ಮಾಡ್ಕೊಂಡ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ರಾಹು ಕೇತು ಗುರುಗ್ರಹ ದೋಷ ನಿವಾರಣೆ ಆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ಏನು ನೆನೆ ಹಾಕಿರ್ತೀರ ಅದು ಮೆತ್ತಗಾಗಿರುತ್ತೆ ಧಾನ್ಯ, ಅದಕ್ಕೆ ಬೆಲ್ಲ ಮಿಶ್ರಣ ಮಾಡಿ ಹಸುಗಳು ಎತ್ತುಗಳು ರೋಡ್ ಸೈಡಲ್ಲಿ ಹಸು ಏನು ಹಸ್ಕೊಂಡಿರ್ತದೆ ನೋಡಿ, ಮೇವು ಎಲ್ಲ ಇರೋದಿಲ್ಲ ಅಂಥ ಹಸು ಮತ್ತು ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಈ ಥರ ಒಂದು 48 ದಿನ ಮಾಡ್ಕೊತಾ ಹೋಗಿ ಸಾಧ್ಯ ಆದಷ್ಟು ಕೂಡ ಕಾಳಿಕಾ ದೇವಿ ದುರ್ಗಾದೇವಿಯಲ್ಲಿ ದೇವಸ್ಥಾನದಲ್ಲಿ ರಾಹು ಕಾಲದಲ್ಲಿ ಸ್ವಲ್ಪ ಕುಂಕುಮಾರ್ಚನೆಯನ್ನು ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಪ್ರತಿನಿತ್ಯನೂ ಕೂಡ ಗಣಪತಿ ಮತ್ತು ಕಾಲಭೈರವೇಶ್ವರ ಆರಾಧನೆ ಅಥವಾ ದಕ್ಷಿಣಾಮೂರ್ತಿ ಆರಾಧನೆಯನ್ನು ಮಾಡ್ಕೊಳ್ತಾ ಹೋಗೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.